ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆರ್ಟ್ ರೆಸಿಡೆನ್ಸಿ ಅಂದರೆ ಆರ್ಟಿಸ್ಟ್ ಇಲ್ಲಿ ಬಂದು ಅವರ ಪ್ರಾಜೆಕ್ಟ್ ತೊಗೊಂಬಂದು ಯಾವುದೇ ಮೀಡಿಯಮ್ ಅಥವಾ ಮೆಟೀರಿಯಲಿಂದ ಕೆಲಸ ಮಾಡ್ಬೋದು. ನಾವು ಅವ್ರಿಗೆ ಪೂರ್ತಿ ಫಂಡಿಂಗ್ ಸಪೋರ್ಟ್ ಮತ್ತು ಮೆಂಟರ್ಶಿಪ್ ಸಪೋರ್ಟ್ ಕೊಡ್ತೀವಿ. ಈ ಪರ್ಟಿಕ್ಯುಲರ್ ಜಾಗ ಹೇಗೆ ಅಂದರೆ, ಆರ್ಟಿಸ್ಟ್ ಬಂದು ಅವರ ಐಡಿಯಾಸ್ನ ಡೆವಲಪ್ ಮಾಡ್ಕೊಳ್ಳೋ ಥರ ಪ್ಲ್ಯಾಟ್ಫಾರ್ಮ್. ಈ ಒಂದು ಯೂನಿಟನ್ನು ಮಿಸಸ್ ಸಂಗೀತಾ ಜಿಂದಲ್ ಮತ್ತು ತಾರಿಣಿ ಜಿಂದಲ್ ಅವರು ಇನ್ನೂರ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಸ್ಟಾರ್ಟ್ ಮಾಡಿದ್ರು. ಉದ್ದೇಶ ಏನು ಅಂದರೆ promoting art, craft and culture. ನಾವು ಇಲ್ಲಿ ಸುತ್ತಮುತ್ತ ಇರೋ ಕಮ್ಯುನಿಟೀಸ್ ಜೊತೆ ಕೆಲಸ ಮಾಡ್ತೀವಿ. ಆರ್ಟಿಸನಲ್ ಕಮ್ಯುನಿಟಿ ಇರ್ಬೋದು, ಎಂಬ್ರಾಯ್ಡ್ರಿ, ವೀವಿಂಗ್ ಅಥವಾ ಸ್ಟೋನ್ ವರ್ಕ್, ಎನಿ ಟೆಕ್ನಿಕ್ ಇರ್ಬೋದು, ಅವ್ರ ಜೊತೆ ವರ್ಕ್ ಮಾಡ್ತೀವಿ. ಇದು ಆರ್ಟಿಸ್ಟ್ಗೆ ಒಂದು ಆಪರ್ಚುನಿಟಿ, ಇಷ್ಟು ದೂರ ಬಂದು ಒಂದು ಕ್ವಯಟ್ ಪ್ಲೇಸಲ್ಲಿ ಅವ್ರ ಐಡಿಯಾಸ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಮುಂದೆ ಬೆಳೆಯೋದಕ್ಕೋಸ್ಕರ ನಾವು ಸಪೋರ್ಟ್ ಮಾಡ್ತೀವಿ. ಇಲ್ಲಿ ಇವಾಗ ನಾವು Blue Futures Reimagining Indigo. IndiGo ತುಂಬ ಹಳೇ ಕಾಲದಿಂದ ಇಂಡಿಯಾದಲ್ಲಿ ಬೆಳೀತಾ ಇದ್ದ ಕಲರ್ ಗಿಡ. ಇದು ಒಂದೇ ನ್ಯಾಚುರಲ್ ಗಿಡ ಎಲ್ಲಿ ಬ್ಲೂ ಕಲರ್ ಬರುತ್ತೆ. ಬ್ಲೂ ಕಲರ್ ನೇಚರಲ್ಲಿ ಜಾಸ್ತಿ ಸಿಗೋದಿಲ್ಲ. ಸೊ ಒಂದು ಹತ್ತು ಹದಿನೈದು ವರ್ಷದಿಂದ ರಿವೈವಲ್ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನಾವು ಜಪಾನಿಂದ, ಆಫ್ರಿಕಾದಿಂದ ಮತ್ತು ಇಂಡಿಯಾದಿಂದ ಹೇಗೆ ಕ್ರಿಯೇಟಿವಿಟಿ, ಟ್ರೆಡಿಷನ್ ಮತ್ತು ಕಾಂಟೆಂಪ್ರರಿ ಇನ್ನೋವೇಷನ್ ನಡೀತಾ ಇದೆ ಅಂತ ತೋರಿಸ್ತಾ ಇದ್ದೀವಿ. ಇದು ಇನ್ನೂ ಎರಡು ತಿಂಗಳಿರುತ್ತೆ. ಜನ ಬಂದು ಯಾ ಇಂಡಿಗೋ ಅಂದರೆ ಏನು ಅಂತ ತಿಳ್ಕೊಬೋದು, ಮತ್ತು ಆರ್ಟ್ ರೆಸಿಡೆನ್ಸಿ ಹೇಗೆ, ಆರ್ಟಿಸ್ಟ್ ಹೆಂಗೆ ವರ್ಕ್ ಮಾಡ್ತಾರೆ ಅಂತ ಕೂಡ ತಿಳ್ಕೊಬೋದು.
ಬೆನಿಫಿಟ್ ಏನು
ಬೆನಿಫಿಟ್ ಅಂದರೆ ಇದು ಇಂಡ್ಯಾದಲ್ಲಿ ತುಂಬ ಕಮ್ಮಿ ಜಾಗ ಎಲ್ಲಿ ಆರ್ಟಿಸ್ಟ್ಗೆ ಈ ಥರ ಸ್ಕಾಲರ್ಶಿಪ್ ಅಥವಾ ಫಂಡಿಂಗ್ ಕೊಟ್ಟು ಆಪರ್ಚುನಿಟಿ ಕೊಡೋದು. ಕೆಲವು ಕಡೆ ಸ್ಟುಡಿಯೋ ಜಾಗ ಮಾತ್ರ ಕೊಡ್ತಾರೆ. ನಾವಿಲ್ಲಿ ಅವರ ಆರ್ಟನ್ನು ಮುಂದುವರಿಸ್ಕೊಳ್ಳೋಕ್ಕೆ ಪೂರ್ತಿ ಸಪೋರ್ಟ್ ಕೊಡ್ತೀವಿ. ಇದು ಒನ್ ಆಫ್ ಬಿಗ್ ಬೆನಿಫಿಟ್. ಮತ್ತು ಲೋಕಲ್ ಪೀಪಲ್ಗೆ what is art ಅಂತ, ಹೇಗೆ ಕಾಂಟೆಂಪ್ರರಿ ಆರ್ಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೆಕ್ನಿಕ್ಸ್ ಬೆಳೀತಾ ಇದೆ, ಮೆಟೀರಿಯಲ್ ಬೆಳಿ ಬೆಳೀತಾ ಇದೆ ಅಂತ ಅದು ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಸಿಗತ್ತೆ. ನಾವು ಎರಡು ವರ್ಷದಿಂದ ನಲ್ವತ್ತು ಜನಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದೀವಿ. ಮತ್ತು ಸಾವಿರಾರು ಜನ ಬಂದು ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಏನು ಮಾಡ್ತಾಯಿದ್ದೀವಿ ಅಂತ ತಿಳ್ಕೊಂಡು ಕೂಡ ಹೋಗ್ತಾರೆ. ಹೋದ ವರ್ಷ ನಾವು ತುಂಬ important prestigious red dress project ತಂದಿದ್ವಿ. ಈ ವರ್ಷ ಇಂಡಿಗೋ ಥೀಮಲ್ಲಿ ಎಕ್ಸಿಬಿಷನ್ ಮಾಡ್ತಾಯಿದ್ದೀವಿ.
ಎಲ್ಲಿ ಸಿಗ್ತಾ ಇದೆ?
ಹಾಂ,
ಇಂಡಿಗೋ ಎಲ್ಲಿ ಸಿಗ್ತಾ ಇದೆ?
ಇಂಡಿಗೋ ಇವಾಗ ನಾವು ತಮಿಳ್ನಾಡಲ್ಲಿ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ. ಸಸ್ಟೈನಬಲ್ ಪ್ರಾಕ್ಟೀಸಸ್ ಯೂಸ್ ಮಾಡಿ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ನಾವು ಸದ್ಯದಲ್ಲಿ ಇಲ್ಲೇ ನಮ್ಮ J S W O P J C ಸೆಂಟರಲ್ಲಿ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮದು ಕಲರ್ ಎಷ್ಟು ಸ್ಟ್ರಾಂಗಾಗಿ ಬರುತ್ತೆ, ಯಾವ ಸ್ಪೀಶೀಸ್ ವರ್ಕ್ ಆಗುತ್ತೆ ಅಂತ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. Clubs Toranagallu opposite J S W Vidyanagar campus. Timings ಎಲ್ಲನೂ ನಾವು ವೆಬ್ಸೈಟಲ್ಲಿ ಇನ್ಫಾರ್ಮೇಷನ್ ಕಳಿಸ್ತೀವಿ. ನಾವು W W W Hampi art labs dot com. ಮತ್ತು ಅಲ್ಲಿ ನಾವು ಕ್ಯೂರೇಟೆಡ್ ವಾಕ್ಸ್ ಕೂಡ ಮಾಡ್ತೀವಿ. ಜನರು ಬಂದು ನಮ್ಮ ಜೊತೆ ನಡೆದು ಏನಿದು ಐಡಿಯಾ ಏನು ಅಂತ ತಿಳ್ಕೊಂಡು ಸ್ವಲ್ಪ ಹೊತ್ತು ನಮ್ಮ ಆರ್ಟ್ ವರ್ಕ್ ಜೊತೆ ಸ್ಪೆಂಡ್ ಮಾಡೋಕ್ಕೆ ಆಪರ್ಚುನಿಟಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.